ಗುಜರಾತ್ನ ಅಹಮದಾಬಾದ್ನಲ್ಲಿ ನಿನ್ನೆ ನಡೆದ ಏರ್ ಇಂಡಿಯಾ ವಿಮಾನ ದುರಂತ ಸಂಭವಿಸಿದ ಸ್ಥಳಕ್ಕೆ ಪ್ರಧಾನಿ narendra modi ಇಂದು ಭೇಟಿ ನೀಡಿ ಪರಿಶೀಲಿಸಿದರು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ನೇರವಾಗಿ ಮೇಘಾನಿ ನಗರ ಪ್ರದೇಶದ ಅಪಘಾತದ ಸ್ಥಳಕ್ಕೆ ತೆರಳಿ ವೀಕ್ಷಣೆ ಮಾಡಿದರು. ಅಹಮದಾಬಾದ್ ಸಿವಿಲ್ ಆಸ್ಪತ್ರೆಗೆ ಭೇಟಿ ನೀಡಿದ ಪ್ರಧಾನಿ narendra modi ಗಾಯಗೊಂಡವರ ಆರೋಗ್ಯ ವಿಚಾರಿಸಿದರು. ಬಳಿಕ ವೈದ್ಯಕೀಯ ವಿದ್ಯಾರ್ಥಿಗಳ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ನಂತರ ವಿಮಾನ ನಿಲ್ದಾಣದಲ್ಲಿ ನಡೆದ ಸಭೆ ರಕ್ಷಣಾ ಮತ್ತು ಪರಿಹಾರ ಕಾರ್ಯಕ್ಕೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸುವಂತೆ ತಿಳಿಸಿದರು. ಗಾಯಾಳುಗಳಿಗೆ ಅಗತ್ಯ ನೆರವು ನೀಡುವಂತೆ ಸೂಚನೆ ನೀಡಿದರು. ಈ ವೇಳೆ ನಾಗರಿಕ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ಕಿಂಜರಪು, ವಿಮಾನಯಾನ ಖಾತೆ ರಾಜ್ಯ ಸಚಿವ ಮುರಳೀಧರ್ ಮೊಹೋಲ್, ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್, ಗೃಹ ಸಚಿವ ಹರ್ಷ ಸಾಂಘ್ವಿ ಹಾಗೂ ಹಿರಿಯ ಅಧಿಕಾರಿಗಳು ಹಾಜರಾಗಿದ್ದರು.
जो इंटरनेशनल प्रोटोकॉल्स होते हैं, जो इंटरनेशनल सिविल एविएशन ऑर्गेनाइजेशन के, उसके तहत, और उसका मकसद, मेन मकसद ये नहीं होता है कि आप।
सुधाकर आपको सुधाकर आपको यहाँ रोकना चाहेंगे, अपने अपने दर्शकों को बताना, घायलों से, डॉक्टर से बात कर रहे हैं। तो ये तस्वीरें आपको दिखा रहे हैं और ये भारतीय मूल के वो नागरिक जो इस विमान में सवार थे और इनकी जान बची है, और अन्य घायल जिनसे प्रधानमंत्री narendra modi.
ನಂತರ ಪ್ರಧಾನಿ ಅಹಮದಾಬಾದ್ ದುರಂತ ಘಟನೆ ನಮಗೆಲ್ಲರಿಗೂ ಅತೀವ ನೋವು ಮತ್ತು ದಿಗ್ಭ್ರಮೆ ಉಂಟಾಗಿದೆ. ಹೃದಯ ವಿದ್ರಾವಕವಾಗಿ ನಡೆದ ದುರ್ಘಟನೆ ಮತ್ತು ಭಾರೀ ಸಂಖ್ಯೆಯ ಜೀವಹಾನಿಯ ದುಃಖ ಪದಗಳಲ್ಲಿ ಹೇಳಲಾಗದು. ಸಂತ್ರಸ್ತರ ಕುಟುಂಬದವರೆಲ್ಲರಿಗೂ ಸಂತಾಪ ಸೂಚಿಸುತ್ತೇನೆ. ಈ ನೋವು ಬಹು ವರ್ಷಗಳ ಕಾಲ ಕಾಡಲಿದೆ ಎಂದು ಎಕ್ಸ್ ಖಾತೆಯಲ್ಲಿ ಹೇಳಿದ್ದಾರೆ.